ನಮಸ್ಕಾರ ವೀಕ್ಷಕರೇ, UTV ನ್ಯೂಸ್ಗೆ ಸ್ವಾಗತ. ನಾನು ರೋಹಿತ್ ಪವಾರ್.
ವಿದ್ಯಾರ್ಥಿನಿಯರೊಂದಿಗೆ ಪ್ರಿನ್ಸ್ಪಾಲ್ ಅಸಭ್ಯ ವರ್ತನೆ, ಸಹಕರಿಸುವಂತೆ ಕಿರಿಕಿರಿ. ವಿದ್ಯಾರ್ಥಿನಿಯರಿಂದ ಪ್ರಿನ್ಸ್ಪಾಲ್ ವಿರುದ್ಧ ಕೇಸ್ ದಾಖಲು. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ಮನಗೂಳಿಯಲ್ಲಿ ಘಟನೆ. ಮನಗೂಳಿಯಲ್ಲಿರುವ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪ್ರಿನ್ಸ್ಪಾಲ್ ಸಚಿನಕುಮಾರ ಪಾಟೀಲ ವಿರುದ್ಧ ಸಂತತ ದಾಖಲು. ಅದೇ ಕಾಲೇಜಿನ ಇಬ್ಬರು ವಿದ್ಯಾರ್ಥಿಗಳಿಂದ ಕೇಸ್ ದಾಖಲು. ದಿನನಿತ್ಯ ಕಾಲೇಜಿನಲ್ಲಿ ನನ್ನೊಂದಿಗೆ ಸಹಕರಿಸುವಂತೆ ಕಿರಿಕಿರಿ ಹಾಗೂ ಮಾನಸಿಕ ಹಿಂಸೆ ನೀಡುತ್ತಿದ್ದ ಪಾಟೀಲ. ರೋಸಿ ಹೋಗಿದ್ದ ವಿದ್ಯಾರ್ಥಿಗಳಿಂದ ಪ್ರಿನ್ಸ್ಪಾಲ ಪಾಟೀಲ ವಿರುದ್ಧ ಕೇಸ್. ಪ್ರಿನ್ಸ್ಪಾಲ ವಿರುದ್ಧ ವಿದ್ಯಾರ್ಥಿಗಳಿಂದ ಕಾಲೇಜು ಎದುರು ಪ್ರತಿಭಟನೆ.
ಹಿಂಗ ಮನಗೂಳಿ ಕಾಲೇಜಿನ ಪ್ರಿನ್ಸಿಪಾಲರಾದ ಸಚಿನ್ ಕುಮಾರ್ ಪಾಟೀಲ್ ಅವರು ಮಹಿಳೆಯರಿಗೆ, ಅಲ್ಲಿ ಇಲ್ಲಿ ಕಲಿಯುವಂಥ ವಿದ್ಯಾರ್ಥಿನಿಯರಿಗೆ ಅಸಭ್ಯವಾಗಿ ವರ್ತನೆ ಮಾಡಿ ಮತ್ತು ರೂಮ್ನಲ್ಲಿ ಒಬ್ಬೊಬ್ಬರೇ ಹೋಗಿ ಕಸ ಗುಡಿಸು, ಇದು ಗುಡಿಸು ಅಂತ ಹೇಳಿ ಒಬ್ಬೊಬ್ಬರನ್ನೇ ಕಳಿಸಿ ಹಗ್ ಮಾಡೋದು, ಹಿಂದೆ ಹೋಗಿ ಕೈ ಹಿಚ್ಕೋದು, ಇದು ಮಾಡೋದು, ಮತ್ತು ಮೆಸೇಜ್ ಒಳಗೆ ಜಲ್ದಿ 9ಕ್ಕೆ ಬಾ, ನೀ ಅಂದ್ರೆ ಭಾಳ ಇಷ್ಟ, ಚಾಕ್ಲೇಟ್ ಬೇಕೇನು, ಅದು ಬೇಕೇನು ಅಂಥೇಳಿ ಈ ರೀತಿಯಾಗಿ ಕೇಳ್ತಾರೆ. ಮಿಸ್ ಮಾಡ್ಕೋತೀನಿ, ಅದು ಮಿಸ್ ಮಾಡ್ಕೋತೀನಿ ಅಂಥೇಳಿ ಇಂತೆಲ್ಲ ಮೆಸೇಜ್ ಮಾಡ್ತಾರೆ. ಮತ್ತು ಇವತ್ತು ಬೆಳಗ್ಗೆ ಹಾಲ್ ಟಿಕೆಟ್ ಕೊಡುವಾಗ 100 ರೂಪಾಯಿ ಇಸ್ಕೊಂಡಾರ. ಈ ರೀತಿ ಎಲ್ಲ ಮಹಿಳೆಯರಿಗೆ ಅತ್ಯಾಚಾರದ ರೂಪದಲ್ಲಿ ಅವರು ಅಸಭ್ಯವಾದ ವರ್ತನೆ ಕಂಡು ಕಿರುಕುಳ ಕೊಡಕತ್ತಾರ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।